ಜೈ ಜಗನ್ನಾಥ್, ಜೈ ಶ್ರೀ ಮಾಧವ್. ಕರ್ನಾಟಕದ ಸಮಸ್ತ ಕನ್ನಡ ಬಾಂಧವರಿಗೆ ನಮ್ಮ ನಮಸ್ಕಾರಗಳು. ಭವಿಷ್ಯ ಮಾಲಿಕ ಪುರಾಣ ಇದು ಆರುನೂರು ವರ್ಷದ ಹಿಂದೆ ಪೂರಿ ಜಗನ್ನಾಥ ಸ್ವಾಮಿ ನಿರ್ದೇಶನದ ಪ್ರಕಾರ ಅಚ್ಯುತಾನಂದ ದಾಸರಿಂದ ಬರೆದಂಥ ಅದ್ಭುತ ಗ್ರಂಥ. ಕಲಿಯುಗದ ಅಂತ್ಯದ ಲಕ್ಷಣಗಳು ಹಾಗೂ ಸತ್ಯುಗದ ಪ್ರಾರಂಭ ಇದರನ್ನು ವಿಸ್ತಾರವಾಗಿ ಒಂದು ಲಕ್ಷ ಎಂಬತ್ತೈದು ಸಾವಿರ ಗ್ರಂಥ ಬರೆದಿದ್ದು ಆರುನೂರು ವರ್ಷ ಕಳೆದಿದ್ದರೂ ಈಗ ಅದರ ಸಮಯ ಬಂದಿದೆ. ಇದು ಪ್ರಪಂಚದಾದ್ಯಂತ ಬೇರೆ ಬೇರೆ ಭಾಷೆಗಳಲ್ಲಿ ಅನುವಾದವಾಗಿ ಪ್ರಚಾರಗೊಳ್ತಿದೆ. ಆದರೂ ಕರ್ನಾಟಕದ ಬಹಳಷ್ಟು ಭಕ್ತರಿಗೆ ಇದು ತಲುಪುತ್ತಿಲ್ಲ ಅನ್ನೋದು ನಮ್ಮ ವಿಷಾದವಾಗಿದೆ. ಆದ್ದರಿಂದ ನಾವು ನಮ್ಮ ಪ್ರಚಾರದ ಅಂಗವಾಗಿ ಹಾರನಹಳ್ಳಿ ಕೋಡಿಮಠ ಸ್ವಾಮಿ ಶ್ರೀ ಶಿವಾನಂದ ಶಿವಯೋಗಿ ರಾಜೇಂದ್ರ ಸ್ವಾಮಿಗಳಿಗೆ ಭೇಟಿಯಾಗಿದ್ವಿ. ಶ್ರೀ ಶಿವಾನಂದ ಶಿವಯೋಗಿ ರಾಜೇಂದ್ರ ಸ್ವಾಮಿಗಳು ಜಗತ್ತಿನ ಮುಂದಿನ ಆಗುಹೋಗುಗಳ ಬಗ್ಗೆ, ಪಂಚಭೂತ ಪ್ರಳಯ, ರಾಜಕೀಯ ಸಾಮಾಜಿಕ ವಿಚಾರವನ್ನು ಬಹಳ ನಿಖರವಾಗಿ ತಮ್ಮ ಭವಿಷ್ಯ ನುಡಿಯುವ ಮುಖಾಂತರ ಕರ್ನಾಟಕದ ಹಾಗೂ ವಿಶ್ವದ ಬಹಳ ಪ್ರಖ್ಯಾತಿ ಪಡೆದಿದ್ದಾರೆ. ಅವರನ್ನು ನಮ್ಮ ಹಿತೈಷಿಗಳಾದ ಮಂಗಳೂರಿನ ಹೊರೆಯಾದ ಧರ್ಮದರ್ಶಿಗಳು, ಆಧ್ಯಾತ್ಮಿಕ ಚಿಂತಕರು, ಆದಿಪರಾಶಕ್ತಿ ಮಂದಿರದ ಟ್ರಸ್ಟಿಯಾದಂಥ ರಾಜೇಶ್ ರಾವ್ರವರು ಭೇಟಿ ಮಾಡಿಸಿಕೊಟ್ಟಿರುತ್ತಾರೆ. ಸ್ವಾಮೀಜಿಗಳಿಗೆ ಭವಿಷ್ಯ ಮಾಲಿಕ ಗ್ರಂಥದ ವಿಚಾರ ತಿಳಿಸಲಾಯಿತು ಹಾಗೂ ಭವಿಷ್ಯ ಮಾಲಿಕ ಪುಸ್ತಕದ ಭಾಗ ಒಂದು ಎರಡನ್ನು ನೀಡಿ ಅದರ ಸಾರಾಂಶವನ್ನು, ತತ್ವವನ್ನು ಇಡೀ ಕರ್ನಾಟಕದ ಹಾಗೂ ಜಗತ್ತಿನ ಎಲ್ಲ ನಮ್ಮ ಕನ್ನಡ ಬಾಂಧವರಿಗೆ ತಿಳಿಸಬೇಕು. ಅವರನ್ನು ಈ ವಿಷಯದಲ್ಲಿ ಜಾಗೃತಗೊಳಿಸಬೇಕು. ಕಲಿಯುಗದ ಅಂತ್ಯ, ಕಲಿಯುಗದ ಅಂತ್ಯದ ಲಕ್ಷಣಗಳು, ಅದರಿಂದ ಹೇಗೆ ಪಾರಾಗುವುದು ಎಲ್ಲವನ್ನು ಇಡೀ ವಿಶ್ವಕ್ಕೆ ತಲುಪಬೇಕು. ಈ ಮಹಾನ್ ಕಾರ್ಯ ಕೇವಲ ನಿಮ್ಮಿಂದ ಸಾಧ್ಯ ಅಂತೇಳಿ ಸ್ವಾಮಿಗಳಲ್ಲಿ ವಿನಂತಿಸಿಕೊಳ್ಳಲಾಯಿತು ಹಾಗೂ ಅವರಿಂದ ಆಶೀರ್ವಾದ ಪಡೆದುಕೊಳ್ಳಲಾಯಿತು.